ಚಂದ್ರಶೇಖರ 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ರತ್ನಸಾನುಶರಾಸನಂ ರಜತಾದ್ರಿಶೃಂಗನಿಕೇತನಂ ಸಿಂಜಿನೀಕೃತ ಪನ್ನಗೇಶ್ವರಮಚ್ಯುತಾನನಸಾಯಕಂ ಕ್ಷಿಪ್ರದಗ್ಧಪುರತ್ರಯಂ ತ್ರಿದಿವಾಲವೈರಭಿವಂದಿತಂ ಚಂದ್ರಶೇಖರಮಾಶ್ರಯೇ ಮಮ ಕಿಂಕರಿಷ್ಯತಿ ವೈಯಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಇವತ್ತು ನಂದೀಶ್ವರನಿಂದ ಸನತ್ಕುಮಾರರಿಗೆ ಹೇಳಲ್ಪಟ್ಟಂತಹ ಶಿವನ ಅವತಾರಗಳ ಕುರಿತಾಗಿ ನಾವು ತಿಳಿಯೋಣ. ನಂದೀಶ್ವರನು ಸನತ್ಕುಮಾರನನ್ನು ಕುರಿತು ಶಿವನು ಅಸಂಖ್ಯಾತ ಅವತಾರಗಳನ್ನು ಧರಿಸಿರುವನು. ಅವುಗಳಲ್ಲಿ ಪ್ರಸಿದ್ಧವಾದ 5 ಅವತಾರಗಳು ಹೀಗಿವೆ ಎಂಬುದಾಗಿ ಅವುಗಳನ್ನು ವಿವರಿಸುತ್ತಾನೆ. ಸದ್ಯೋಜಾತ ನಾಮಕ ಅವತಾರವು ಶ್ವೇತಲೋಹಿತ ಎಂಬ ಹೆಸರಿನ 19ನೆಯ ಕಲ್ಪದಲ್ಲಿ ಶಿವನಿಂದ ಧರಿಸಲ್ಪಟ್ಟಿತು. ಆಗ ಪರಬ್ರಹ್ಮ ಧ್ಯಾನಮಗ್ನನಾಗಿದ್ದ ಬ್ರಹ್ಮನ ಶಿಖೆಯಿಂದ ಶ್ವೇತಲೋಹಿತ ಕುಮಾರನು ಉದಿಸಿದನು. ಅವನೇ ಸದ್ಯೋಜಾತ ಶಿವನೆಂದು ಬ್ರಹ್ಮನು ಪುನಃ ಚಿಂತನೆ ಮಾಡಿದನು. ಅವನ ಚಿಂತನೆಯಿಂದ ಪರಬ್ರಹ್ಮ ಸ್ವರೂಪಿನ ಸುನಂದ, ನಂದನ ಇತ್ಯಾದಿ ಹಲವು ಕುಮಾರರು ಜನಿಸಿದರು. ಆಗ ಸದ್ಯೋಜಾತ ಶಿವನು ಬ್ರಹ್ಮನಿಗೆ ಜ್ಞಾನ ನೀಡಿ ಸೃಷ್ಟಿಯ ಉತ್ಪಾದನೆಗೆ ಅಪ್ಪಣೆಯನ್ನು ಕೊಟ್ಟನು. ಎರಡನೆಯದಾಗಿ ವಾಮದೇವ ಹೆಸರಿನ ಅವತಾರವು ರಕ್ತ ಎಂಬ ಹೆಸರಿನ 20ನೆಯ ಕಲ್ಪದಲ್ಲಿ ಶಿವನಿಂದ ಮಾಡಲ್ಪಟ್ಟಿತು. ಬ್ರಹ್ಮನು ರಕ್ತವರ್ಣದವನಾದನು. ಅವನಿಗೆ ಕೆಂಗಣ್ಣಿನ ಹಾಗೂ ಕೆಂಪು ಬಣ್ಣದ ಶರೀರವುಳ್ಳ ಮಗನು ಹುಟ್ಟಿದನು. ಬ್ರಹ್ಮನು ಅವನನ್ನು ವಾಮದೇವ ಶಿವನೆಂದು ಕೈ ಮುಗಿದು ಸ್ತುತಿಸ ಹತ್ತಿದನು. ಕೆಂಪು ವಸ್ತ್ರಧಾರಿಯಾದ ಆ ಬ್ರಹ್ಮಪುತ್ರನಿಗೆ ವಿರಜ, ವಿವಾಹ, ವಿಶಾಖ ಹಾಗೂ ವಿಶ್ವಭಾವನ ಈ ನಾಲ್ವರು ಮಕ್ಕಳಾದರು. ಹಿಂದಿನಿಂದ ವಾಮದೇವ ಶಿವನು ಬ್ರಹ್ಮನಿಗೆ ಸೃಷ್ಟಿಯನ್ನು ಹುಟ್ಟಿಸಲು ಅಪ್ಪಣೆ ಕೊಟ್ಟನು. ತತ್ಪುರುಷ ಹೆಸರಿನ ಅವತಾರವು ಪೀತಾವಾಸ ಎಂಬ ಹೆಸರಿನ 21ನೆಯ ಕಲ್ಪದಲ್ಲಿ ಪುತ್ರಕಾಮನದ ಬ್ರಹ್ಮನಿಂದ ತೇಜಸ್ವಿ ಹಾಗೂ ದೀರ್ಘಬಾಹುವುಳ್ಳ ಕುಮಾರನು ಹುಟ್ಟಿದನು. ಅವನಿಗೆ ಬ್ರಹ್ಮನು ಹಳದಿ ವಸ್ತ್ರಧಾರಣ ಮಾಡಿಸಿ ಅವನನ್ನು ಶಿವನ ಅವತಾರವೆಂದು ತಿಳಿದನು ಹಾಗೂ ಶಿವಗಾಯತ್ರಿ ಮಂತ್ರ ಜಪಿಸಿದನು. ಈ ಕುಮಾರನು ಜೊತೆಗೆ ಅನೇಕ ದಿವ್ಯಕುಮಾರರು ಪ್ರಕಟರಾದರು.
ಅಘೋರ ಎಂಬ ಹೆಸರಿನ ಅವತಾರವು ಶಿವನಾಮಕ ಕಲ್ಪದಲ್ಲಿ ಬ್ರಹ್ಮನಿಂದ ಪುತ್ರೇಚ್ಛೆಯಿಂದ 1000 ವರ್ಷ ತಪಸ್ಸು ಮಾಡಿದನು. ಆಗ ಕೃಷ್ಣವರ್ಣದ ತೇಜಸ್ವಿ ಮಗನು ಹುಟ್ಟಿದನು. ಅಘೋರ ಹಾಗೂ ಈ ಘೋರ ಪರಾಕ್ರಮಿಯು ಕೃಷ್ಣವರ್ಣದ ಆ ಅದ್ಭುತ ದೇವೇಶನನ್ನು ಕಂಡು ಬ್ರಹ್ಮನು ನಮಸ್ಕರಿಸಿದನು. ತನ್ನ ಮುಖದಿಂದ ಸ್ತುತಿ ಮಾಡಿದನು. ಹಿಂದಿನಿಂದ ಅವನು ಕೃಷ್ಣವರ್ಣದ ನಾಲ್ವರು ಕುಮಾರರು ಪ್ರಕಟರಾದರು. ಅವರಿಗೆ ಕ್ರಮವಾಗಿ ಕೃಷ್ಣ, ಕೃಷ್ಣಶಿಖ, ಕೃಷ್ಣಾಸ್ಯ ಹಾಗೂ ಕೃಷ್ಣ ಕೆಂಡಧಾರಿ ಹೆಸರುಗಳು ಉಂಟಾದವು. ಇವರೆಲ್ಲರೂ ಶಿವರೂಪರೇ ಆಗಿದ್ದರು. ಇವರು ಬ್ರಹ್ಮನಿಗೆ ಸೃಷ್ಟಿ ವಿಸ್ತಾರ ಮಾಡಬೇಕೆಂದು ಹೇಳಿದರು. ಅದಕ್ಕಾಗಿ ಅವರು ಘೋರನಾಮಕ ಯೋಗವನ್ನು ಮಾಡಿದರು. ಈಶಾನ ಎಂಬ ಹೆಸರಿನ ಅವತಾರವು ವಿಶ್ವರೂಪ ಹೆಸರಿನ ಕಲ್ಪದಲ್ಲಿ ಬ್ರಹ್ಮನ ಚಿಂತನೆಯಿಂದ ಸರಸ್ವತಿಯು ಪ್ರಾವಿರ್ಭವಿಸಿದಳು. ಸಂಗಡ ಅದೇ ವೇಷದಿಂದ ಪರಮೇಶ್ವರನು ಭಗವಾನ್ ಈಶನು ಪ್ರಕಟನಾದನು. ಅವನಿಗೆ ಬ್ರಹ್ಮನು ನಮಸ್ಕರಿಸಿದನು. ಆಗ ಈಶ್ವರನು ಬ್ರಹ್ಮನಿಗೆ ಸದುಪದೇಶ ಮಾಡಿದನು. ಹಿಂದಿನಿಂದ ತನ್ನ ಶಕ್ತಿಯಿಂದ ನಾಲ್ವರು ಬಾಲಕನನ್ನು ಕಲ್ಪನೆ ಮಾಡಿ ಚಟಿ, ಮುಂಡಿ, ಶಿಖಂಡಿ ಮತ್ತು ಅರ್ಧಮುಂಡಿ ಎಂಬ ಹೆಸರುಗಳನ್ನು ಅವರಿಗೆ ನೀಡಿದನು. ಅವರು ಯೋಗ ಮಾರ್ಗವನ್ನು ಅನುಸರಿಸಿದರು. ಈ ಪ್ರಕಾರ ಈಶಾನ, ಪುರುಷ, ಅಘೋರ, ಕಾಮಸಂಜ್ಞಕ ಹಾಗೂ ಬ್ರಹ್ಮಸಂಜ್ಞಕ ಇವು ಶಿವಮೂರ್ತಿಗಳಾಗಿ ವಿಖ್ಯಾತಿಯನ್ನು ಹೊಂದಿದವು. ಈ ಮೂರ್ತಿಗಳನ್ನು ವಂದಿಸುವವರಿಗೂ ಅವುಗಳ ಉತ್ಪತ್ತಿಯ ಬಗೆಗೆ ಹೇಳಿದುದನ್ನು ಶ್ರವಣ ಪಠಣ ಮಾಡಿದವರಿಗೂ ಮೋಕ್ಷ ಲಭಿಸುತ್ತದೆ ಎಂಬುದಾಗಿ ನಂದೀಶ್ವರರು ಸನತ್ಕುಮಾರರಿಗೆ ಹೇಳುತ್ತಾರೆ. ಆ ಬಳಿಕ ನಂದೀಶ್ವರರು ಮತ್ತೆ ಶಿವನ 8 ಮೂರ್ತಿಗಳ ಕುರಿತಾಗಿ ವರ್ಣನೆ ಮಾಡುತ್ತಾರೆ. ಶಿವನ ಅಷ್ಟಮೂರ್ತಿಗಳಾದ ಶರ್ವ, ಭವ, ರುದ್ರ, ಉಗ್ರ, ಭೀಮ, ಪಶುಪತಿ, ಈಶಾನ ಹಾಗೂ ಮಹಾದೇವ ಈ 8 ಮೂರ್ತಿಗಳು ಒಂದೇ ದಾರದಲ್ಲಿ ಪೋಣಿಸಿದ ಮಣಿಗಳಂತಿರುವವು. ಇವುಗಳು ಜಗತ್ತಿನ ಎಲ್ಲ ಕಾರ್ಯಗಳನ್ನು ಪೂರ್ಣ ಮಾಡುವಂಥವು. ಇವುಗಳಲ್ಲಿಯೇ ಕ್ರಮವಾಗಿ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಕ್ಷೇತ್ರಜ್ಞ, ಸೂರ್ಯ ಹಾಗೂ ಚಂದ್ರ ಇವರು ಅಧಿಷ್ಠಿತರಾಗಿರುವರು. ಶಂಕರನು ವಿಶ್ವಂಭರ ರೂಪದಿಂದ ಈ ಪ್ರಕಾರಗಳಿಂದ ಚರಾಚರ ಜಗತ್ತುಗಳನ್ನು ಧಾರಣ ಮಾಡಿರುವನೆಂದು ಶಾಸ್ತ್ರಗಳು ಹೇಳುವವು. ಇದೇ ಪ್ರಕಾರ ಶಿವನ ಭವರೂಪವು ಜಲಾತ್ಮಕವಾಗಿರುವು. ಇದು ಸಂಸಾರ ಮುಳುಗಿಸುವುದಾಗಿದೆ. ಶಿವನ ಉಗ್ರನಾಮಕ ರೂಪದಿಂದ ಸಂಸಾರ ಪಾಲನೆ ಚಾಲನೆಗಳು ನಡೆಯುವವು. ಇವಲ್ಲದೆ ಮತ್ತು ಶಿವನಿಗೊಂದು ಆಕಾಶಾತ್ಮಕ ಭೀಮರೂಪವಿರುವುದು.
ಅದರಿಂದ ರಾಜ ಸಮುದಾಯದ ಭೇದನವಾಗುವುದು. ಇವೆಲ್ಲವೂ ಆತ್ಮನಲ್ಲಿ ಅಧಿಷ್ಠಿತವಾಗಿರುವವು. ಇನ್ನು ಶಿವನ ಪಶುಪತಿ ನಾಮಕ ರೂಪದಿಂದ ಸಮಸ್ತ ಪಶುಜೀವಿಗಳ ಬಂಧನವು ಹರಿಯುವುದು. ಶಿವನ ಈಶಾನ ರೂಪದಿಂದ ಸೂರ್ಯಾತ್ಮಕವಾಗಿ ಸಂಸಾರಕ್ಕೆ ಪ್ರಕಾಶ ಸಿಗುವುದು ಹಾಗೂ ಅದು ಆಕಾಶದಲ್ಲಿ ಪ್ರಸರಿತವಾಗುವುದು. ಶಿವನ ಮಹಾದೇವ ರೂಪವು ಅಮೃತ ಕಿರಣ ರೂಪಕವಾಗಿರುವುದು ಹಾಗೂ ಸಂಸಾರವನ್ನು ತೃಪ್ತಿಗೊಳಿಸುವಂಥದ್ದು. ಈ 8 ಮೂರ್ತ ಅಮೂರ್ತಗಳೆರಡರಲ್ಲಿ ವ್ಯಾಪಕನಾದ ಶಿವನ ಆತ್ಮರೂಪದಿಂದ ಈ ಸಕಲ ಸಂಸಾರವು ಶಿವರೂಪವೇ ಆಗಿರುವುದು. ಅದು ಹೇಗೆಂದರೆ, ಗಿಡಮೂಲಕ್ಕೆ ನೀರೇರುವುದರಿಂದ ಅದರ ಶಾಖೋಪಶಾಖೆಗಳು ನಳನಳಿಸುವವು, ಪುಷ್ಪತೆ ಹೊಂದುವವು. ಅದರಂತೆ ಶಿವಾರ್ಚನೆಯಿಂದ ಸಮಸ್ತ ವಿಶ್ವವು ಪುಷ್ಟಿಯಾಗುವುದು. ಈ ಪ್ರಕಾರವಿರುವ ಶಿವನ 8 ಮೂರ್ತಿಗಳಲ್ಲಿ ತಾನು ಅಧಿಷ್ಠಾತನಾಗಿ ಇರುವನು. ಈ ಮೂರ್ತಿ ಸೇವಿಸುವುದು ಯೋಗ್ಯವು, ಏಕೆಂದರೆ ಶಿವನು ಅವೆಲ್ಲಕ್ಕೂ ಪರಮಕಾರಣನಾಗಿರುವನು, ರುದ್ರರೂಪಕನಾಗಿರುವನು. ಆದ್ದರಿಂದ ಶಿವಸ್ಮರಣೆ ಮಾಡತಕ್ಕದ್ದು ಎಂಬುದಾಗಿ ನಂದೀಶ್ವರರು ಸನತ್ಕುಮಾರರಿಗೆ ಹೇಳುತ್ತಾರೆ. ಮುಂದಕ್ಕೆ ಶಿವನ ಅರ್ಧನಾರೀಶ್ವರನ ಕುರಿತಾಗಿ ನಂದೀಶ್ವರರು ಈ ರೀತಿಯಾಗಿ ಹೇಳುತ್ತಾರೆ. ಬ್ರಹ್ಮನು ಸೃಷ್ಟಿ ರಚಿಸಿದನು, ಆದರೆ ಅದು ಬೆಳೆಯದ್ದರಿಂದ ಚಿಂತೆಗೊಳಗಾದನು. ಆಗ ಆಕಾಶವಾಣಿಯು ಚಿಂತಿಸಬೇಡ, ಮೈಥುನ ಸೃಷ್ಟಿ ರಚಿಸು ಎಂದು ಉಚ್ಚರಿಸಿತು. ಅದರಂತೆ ಅವನು ರಚಿಸಲು ಉದ್ಯುಕ್ತನಾದನು. ಶಿವನ ಹೊರತು ಅವನಿಗೆ ಅಸಾಧ್ಯವಾಯಿತು. ಶಿವನು ಸ್ತ್ರೀ ಸಂಪರ್ಕವಿಲ್ಲದ ಯೋಗಿಯು. ಆದ್ದರಿಂದ ಬ್ರಹ್ಮನು ಈ ಕಾಲದಲ್ಲಿ ವಿಫಲಗೊಂಡನು. ಆದರೂ ಅವನು ಶಿವನಿಗಾಗಿ ತಪಸ್ಸು ಮಾಡಿದನು. ಪಾರ್ವತಿ ಸಹಿತ ಶಿವನನ್ನು ಧ್ಯಾನಿಸಿದನು. ಆಗ ಶಿವನು ಪರಮಶಕ್ತಿಯುಕ್ತನಾಗಿ ಪ್ರಕಟನಾದನು. ಅವನು ಬ್ರಹ್ಮನನ್ನು ಕುರಿತು ನಿನ್ನ ಬಯಕೆ ಏನು ಎಂದು ಕೇಳಲು ಬ್ರಹ್ಮನು ತನ್ನ ಕಾರ್ಯ ವಿಫಲತೆಯನ್ನು ಹೇಳಿದನು. ಅವನಿಗೆ ಶಿವನು ತನ್ನ ಅರ್ಧ ಶರೀರದಿಂದ ಶಿವ ದೇವಿಯನ್ನು ಬೇರೆ ಮಾಡಿಕೊಟ್ಟನು. ಆಗ ಬ್ರಹ್ಮನು ಶಕ್ತಿ ಶಿವಾದೇವಿಯನ್ನು ಸ್ತುತಿಸ ಹತ್ತಿದನು. ಅವನು ಶಿವೆಯ ಮುಂದೆ ವಿನೀತನಾಗಿ, ನೀನು ದೇವತೆಗಳ ದೇವ, ನಿನ್ನ ಪತಿಯಿಂದ ನನ್ನ ರಕ್ಷಣೆಯಾಗಿದೆ. ನನ್ನಿಂದ ಸೃಜಿತ ಸೃಷ್ಟಿಗಾಗಿ ನನ್ನನ್ನು ರಕ್ಷಿಸು. ಶಿವೆ, ಸಕಲ ದೇವತೆಗಳನ್ನು ಮೇಲಿಂದ ಮೇಲೆ ನನ್ನ ಮನದಲ್ಲಿ ಉತ್ಪಾದಿಸುವೆನು. ಆದರೆ ಅವರು ನನ್ನ ಸೃಜಿತ ಬುದ್ಧಿಯನ್ನು ಧಾರಣ ಮಾಡಲಾರರು. ಆದ್ದರಿಂದ ನಾನು ಒಂದು ಮೈಥುನ ಸೃಷ್ಟಿಯನ್ನು ರಚಿಸುವುದಕ್ಕೆ ಇಚ್ಛಿಸುವೆನು. ಆ ಸೃಜನ ಬುದ್ಧಿಯು ನನಗೆ ಪ್ರಾಪ್ತವಾಗಲಿ. ಆದರೆ ಇದಕ್ಕೆ ಸ್ತ್ರೀಯ ಅವಶ್ಯಕತೆ ಇದೆ. ಅತ್ಯಂತ ಶ್ರೇಷ್ಠ ಕುಲಕ್ಕಾಗಿ ನನ್ನ ಶಕ್ತಿಯಿಂದ ಆ ಕಾರ್ಯವಾಗಲಾರದು. ಯಾಕೆಂದರೆ ಎಲ್ಲ ಶಕ್ತಿಗಳು ನಿನ್ನ ಶಕ್ತಿಯಿಂದಲೇ ಉತ್ಪನ್ನವಾಗಿರುವು. ಈ ಕಾರಣದಿಂದಲೇ ನೀನು ಎಲ್ಲಕ್ಕೂ ಈಶ್ವರಿಯಾಗಿರುವೆ. ಆದ್ದರಿಂದ ನಾನು ಪರಾಶಕ್ತಿಯಾದ ನಿನ್ನನ್ನು ಪ್ರಾರ್ಥಿಸುವೆನು.
ಇನ್ನು ನೀನು ನನಗೆ ನಾರೀಕುಲದ ಸೃಷ್ಟಿಯನ್ನು ಹುಟ್ಟಿಸುವುದಕ್ಕೆ ಅಪ್ಪಣೆ ಕೊಡು. ಎಲೈ ತಾಯಿಯೇ, ಶಿವಪ್ರಿಯೇ, ಚರಾಚರವು ಶಿವನೆಂದು ತಿಳಿ. ಸಂಸಾರ ಮಾತೆ, ನೀನು ನಿನ್ನ ಒಂದೇ ಸಾಮರ್ಥ್ಯದಿಂದ ಚರಾಚರದ ಸಂಸಾರದ ಬುದ್ಧಿಗಾಗಿ ನನ್ನ ಮಗ ದಕ್ಷನ ಮಗಳಾಗಿ ಜನಿಸು ಎಂದು ಬ್ರಹ್ಮನು ಬೇಡಿಕೊಳ್ಳಲು ಪರಮೇಶ್ವರಿಯು ತಥಾಸ್ತು ಎಂದಳು. ಹಾಗೂ ಅವನಿಗೆ ತನ್ನ ಶಕ್ತಿಯನ್ನು ಕೊಟ್ಟಳು ಮತ್ತು ಅವಳು ತನ್ನ ಎರಡು ಹುಬ್ಬುಗಳ ಮಧ್ಯದಲ್ಲಿರುವ ತನಗೆ ಸಮಾನವಾದ ಇನ್ನೊಂದು ಶಕ್ತಿಯನ್ನು ನಿರ್ಮಿಸಿದಳು. ಆ ಎರಡನೇ ಶಕ್ತಿ ನೋಡಿ ಶಿವನು ನಕ್ಕು ಶಿವೆಯನ್ನು ಕುರಿತು, ತಪೋನಿರತ ಬ್ರಹ್ಮನು ಇನ್ನೂ ಕೆಲವು ಮನೋರಥಗಳನ್ನು ಪೂರ್ಣಗೊಳಿಸು ಎಂದು ಹೇಳಲು ಆಕೆ ದಕ್ಷನ ಪುತ್ರಿಯಾಗಲು ಒಪ್ಪಿದಳು. ನಂತರ ಶಿವನ ಶರೀರದಲ್ಲಿ ಪ್ರವೇಶ ಮಾಡಿದಳು. ಆಗ ಶಿವನು ಅಂತರ್ಧಾನ ಹೊಂದಿದನು. ಆ ದಿವಸದಿಂದ ಸ್ತ್ರೀಯಳಿಗೆ ಸಂಸಾರದಲ್ಲಿ ಭಾಗ ಕೊಡುವುದು ನಿಶ್ಚಿತವಾಯಿತು. ಬ್ರಹ್ಮನು ಆನಂದದಿಂದ ಸೃಷ್ಟಿ ಕಾರ್ಯವನ್ನು ಆರಂಭಿಸಿದನು ಎಂಬುದಾಗಿ ನಂದೀಶ್ವರನು ಸನತ್ಕುಮಾರರಿಗೆ ತಿಳಿಸುತ್ತಾನೆ. ಆ ಬಳಿಕ ನಂದೀಶ್ವರನು, ಸನತ್ಕುಮಾರರೇ, ಶಿವನು ಬ್ರಹ್ಮನನ್ನು ಕುರಿತು, ಬ್ರಹ್ಮನೇ, ಏಳನೇ ಮನ್ವಂತರದಲ್ಲಿ ವಾರಾಹ ಕಲ್ಪವಾಗುವುದು. ಆಗ ಕಲ್ಮೇಶ್ವರನು ಪ್ರಕಟವಾಗುವನು. ನೀನು ವೈವಸ್ವತ ಮನುವಿನ ಮೊಮ್ಮಗನಾಗುವಿ. ಈ ಮನ್ವಂತರದಲ್ಲಿ 4 ಯುಗಗಳಾಗುವು. ಅವುಗಳಲ್ಲಿ ದ್ವಾಪರ ಯುಗದ ಅಂತ್ಯದಲ್ಲಿ ಬ್ರಾಹ್ಮಣರ ಹಿತಾರ್ಥ ನಾನು ಉತ್ಪನ್ನನಾಗುವೆನು. ಆಗ ಯುಗ ಪ್ರವೃತ್ತಿಗನುಸಾರವಾಗಿ ದ್ವಾಪರದ ಪ್ರಥಮಾರಂಭವಾಗುವುದು. ನೀನು ವ್ಯಾಸರು ಸ್ವಯಂ ಪ್ರಭುಗಳಾಗುವರು. ಹಾಗೂ ಕಲಿಯುಗಾಂತ್ಯದಲ್ಲಿ ನಾನು ಶಿವೆಯಿಂದ ಕೂಡಿ ಶ್ವೇತ ಮುನಿಯಾಗುವೆನು. ಮತ್ತು ಹಿಮಾಲಯದಲ್ಲಿ ಬ್ರಹ್ಮನು ನನ್ನ ಶಿಷ್ಯ ಶಿರೋಮಣಿಯಾಗುವನು. ಹಾಗೂ ಶಿವತತ್ವವನ್ನರಿತು ನನ್ನ ಭಕ್ತರು ಹಲವರಾಗುವರು. ಆಮೇಲೆ ದ್ವಾಪರದಲ್ಲಿ ಸತ್ಯವೆಂಬ ಹೆಸರಿನ ಪ್ರಜಾಪತಿಯಾಗುವನು. ಕಲಿಯುಗದಲ್ಲಿ ನಾನು ಸಂತಾರಿ ನಾಮದಿಂದ ಪ್ರಸಿದ್ಧನಾಗುವೆನು. ಆಗ ಬ್ರಾಹ್ಮಣರನೇಕರು ನನ್ನ ಶಿಷ್ಯರಾಗುವರು. ಅವರಲ್ಲಿ ದುಂದುಬಿ, ಶತರೂಪಿ, ತ್ರಿಶೀಕ ಹಾಗೂ ಕೇತು ಈ ನಾಲ್ವರು ಮುಖ್ಯರು. ಬಳಿಕ ಈ ನಾಲ್ವರು ಧ್ಯಾನಯೋಗದಿಂದ ನನ್ನ ಕೈಲಾಸಕ್ಕೆ ಹೋಗುವರು. ಇದೇ ಪ್ರಕಾರ ದ್ವಾಪರದ ಮೂರನೇ ಚರಣದಲ್ಲಿ ಭಾರ್ಗವರು ವ್ಯಾಸರಾಗುವರು. ಅವರು ನನ್ನ ಪುರದ ಹತ್ತಿರ ದಮನ ಎಂಬ ಹೆಸರಿನಿಂದ ಪ್ರಸಿದ್ಧರಾಗುವರು. ಹಾಗೂ ಅಲ್ಲಿ ನನಗೆ ವಿಶೋಕಾದಿ ನಾಲ್ವರು ಪುತ್ರರು ಉತ್ಪನ್ನರಾಗುವರು. ಹಾಗೂ ಅವರೆಲ್ಲ ವ್ಯಾಸರ ಶಿಷ್ಯರಾಗುವರು. ಮತ್ತು ಅದೇ ಕಲಿಯುಗದಲ್ಲಿ ನಾನು ಅವರಿಗೆ ನಿವೃತ್ತಿ ಮಾರ್ಗದ ಉಪದೇಶ ಮಾಡುವೆನು. ಬಳಿಕ ನಾಲ್ಕನೇ ದ್ವಾಪರದಲ್ಲಿ ಅಂಗೀರಸರು ವ್ಯಾಸರಾಗುವರು. ಆ ಸಮಯದಲ್ಲಿ ನಾನು ಸುಹೋತ್ರ ನಾಮದಿಂದ ಪ್ರಕಟನಾಗುವೆನು. ಆಗಲೂ ನನಗೆ ನಾಲ್ವರು ಮಕ್ಕಳಾಗುವರು. ಅವರೆಲ್ಲರೂ ಮಹಾತ್ಮರೆನಿಸುವರು. ಅವರಾರೆಂದರೆ ಸುಮುಖ, ದುರ್ಮುಖ, ದುದರ್ಭ ಹಾಗೂ ದುರತಿಕ್ರಮ. ಆ ಸಮಯದಲ್ಲೂ ನಾನು ವ್ಯಾಸರಿಗೆ ಶಿಷ್ಯರ ಸಹಾಯ ನೀಡುವೆನು. ತರುವಾಯ 5ನೇ ದ್ವಾಪರದಲ್ಲಿ ಸವಿತಾ ಹೆಸರಿನ ಮುನಿಯು ವ್ಯಾಸರಾಗುವರು. ಆಗ ನಾನು ಕಂಕ ಹೆಸರಿನ ಯೋಗಿಯಾಗುವೆನು. ಆಗ ಸನಕ, ಸನಂದನ, ಸನಾತನ, ಸನತ್ಕುಮಾರ ಈ ನಾಲ್ವರು ಪುತ್ರರಾಗುವರು. ಮುಂದೆ 6ನೇ ದ್ವಾಪರದಲ್ಲಿ ಮೃತ್ಯುನಾಮಕ ವ್ಯಾಸರಾಗುವರು. ಇದರಂತೆ ಮುಂದೆ 9ನೇ ದ್ವಾಪರದಲ್ಲಿ ಸಾರಸತ್ವರೆಂಬವರು ವ್ಯಾಸರಾಗುವರು. ಅವರು ಧ್ಯಾನದಿಂದ ನಾನು ಋಷಭನಾಮದಿಂದ ಪ್ರಕಟನಾಗುವೆನು. ಆಗ ಪಾರಾಶರಾದಿ ನಾಲ್ವರು ನನ್ನ ಶಿಷ್ಯರಾಗುವರು. ಈ ಪ್ರಕಾರ ನಾನು ವ್ಯಾಸರಿಗೆ ಸಹಾಯಕನಾಗಿಯೇ ಇರುವೆನು ಹಾಗೂ ಬಹುಜನ ಭಕ್ತರನ್ನು ಉದ್ಧರಿಸುವೆನು. ನನ್ನ ಋಷಭನಾಮಕ ಅವತಾರದಿಂದ ಸಂಸಾರಕ್ಕೆ ಬಹು ಕಲ್ಯಾಣವಾಗುವುದು. ನನ್ನ ಆ ಅವತಾರದಲ್ಲಿ ಭದ್ರಾಯುತ ಎಂಬ ರಾಜನ ಮಗನು ಸರ್ಪದಂಶನದಿಂದ ನಂಜೇರಿ ಸಾಯುವನು. ರಾಜನು ದುಃಖಿತನಾಗುವನು. ಋಷಭನು ಜ್ಞಾನೋಪದೇಶದಿಂದ ಅವನನ್ನು ಸಾಂತ್ವನಗೊಳಿಸುವನಲ್ಲದೆ ಅವನ ಸತ್ತ ಮಗನನ್ನು ಸಜೀವಗೊಳಿಸುವನು. ಈ ಪ್ರಕಾರದಿಂದ ಅವನ ದಿವ್ಯ ಅವತಾರ ಪ್ರಭಾವದಿಂದ ಎಷ್ಟೋ ಸತ್ಪುರುಷರು ಸದ್ಗತಿಯನ್ನು ಹೊಂದುವರು ಎಂದು ಶಿವನು ಹೇಳಿದ ವಿಚಾರವನ್ನು ನಂದೀಶ್ವರನು ಸನತ್ಕುಮಾರರಿಗೆ ಹೇಳುತ್ತಾನೆ. ಆ ಬಳಿಕ ಅವನು ಶಿವನ ಅವತಾರಗಳನ್ನು ಹೀಗೆ ವರ್ಣಿಸುತ್ತಾನೆ. 10ನೆಯ ದ್ವಾಪರದಲ್ಲಿ ತ್ರಿಧಾತ ಹೆಸರಿನ ವ್ಯಾಸರು ಅವತರಿಸಿ ಹಿಮಾಲಯದ ಉಚ್ಚ ಶಿಖರದ ಮೇಲೆ ಭೃಂಗ ಎಂಬ ಸ್ಥಾನದಲ್ಲಿ ಇರುವರು. ಹಾಗೂ ಅಲ್ಲಿಯೂ ನನಗೆ ಭೃಂಗ, ಬಲಬಂಧು, ನಾರಾಮಿತ್ರ ಹಾಗೂ ಕೇತುಶೃಂಗ ಈ ನಾಲ್ವರು ತಪೋಧನರು ಪುತ್ರರಾಗುವರು. ಮತ್ತು ನಾನು ಕಲಿಂಗ ದೇಶದಲ್ಲಿ ಗಂಗಾದ್ವಾರದಲ್ಲಿ ತಪ ಹೆಸರಿನಿಂದ ಪ್ರಕಟನಾಗುವೆನು. ಅಲ್ಲಿಯೂ ನನಗೆ ನಾಲ್ವರು ಪುತ್ರರಾಗುವರು. 12ನೇ ದ್ವಾಪರದಲ್ಲಿ ಶಶಿತೇಜ ಮುನಿಯು ವ್ಯಾಸರಾಗುವರು. ಮತ್ತು ಇದೇ ಪ್ರಕಾರ ದ್ವಾಪರದಲ್ಲಿ ವ್ಯಾಸರ 28 ಅವತಾರಗಳಾಗುವು. ಪ್ರತಿಯೊಂದು ಯುಗಾರಂಭದಲ್ಲಿ ಯೋಗೇಶ್ವರರ ಅವತಾರವಾಗುತ್ತಲೇ ಇರುವುದು. ಪ್ರತಿ ಅವತಾರದಲ್ಲಿ ಅವರಿಗೆ ನಾಲ್ಕು ನಾಲ್ಕು ಮಕ್ಕಳಾಗುತ್ತಲೇ ಇರುವರು. ಅವರೆಲ್ಲರೂ ಯೋಗ ಮಾರ್ಗ ಪ್ರವರ್ತಕರು, ಶೈವರು, ಅವಿನಾಶಿಗಳು ಆಗುವರು. ಮತ್ತು ಅವರು ಸದಾ ಶಿವಭಕ್ತರು, ಶಿಷ್ಯರು, ಪಾಶುಪತ ವೃತಿಗಳು, ಭಸ್ಮಧಾರಿಗಳು, ರುದ್ರಾಕ್ಷ ಮಾಲೆ ಧರಿಸಿರುವರು ಹಾಗೂ ಹಣೆಯ ಮೇಲೆ ತ್ರಿಪುಂಡ ಲೇಪಿಸಿಕೊಳ್ಳುವವರಾಗುವರು. ಅವರೆಲ್ಲರೂ ಶಿಷ್ಯ ಧರ್ಮದಲ್ಲಿ ತತ್ಪರರು, ವೇದಜ್ಞರು, ನಿತ್ಯ ಲಿಂಗಪೂಜೆ ಮಾಡುವರು ಆಗುವರು. ಇವರು ಯಾವಾಗಲೂ ನನ್ನಲ್ಲಿ ಭಕ್ತಿಯುಳ್ಳವರು, ಯೋಗಾಭ್ಯಾಸ ನಿರತರು, ಜಿತೇಂದ್ರಿಯರು ಆಗಿರುವರು. 28 ದ್ವಾಪರಗಳಲ್ಲಿ ಇವರ ಒಟ್ಟು ಸಂಖ್ಯೆ 112 ಆಗುವುದು. ಮನುವಿನಿಂದಾಗಿ ಕೃಷ್ಣ ಯುಗದವರೆಗೂ 28 ದ್ವಾಪರಗಳಲ್ಲಿ ಎಲ್ಲ ಅವತಾರಗಳನ್ನು ವರ್ಣಿಸಿದೆನು. ಇವುಗಳ ಕೊನೆಯಲ್ಲಿ ಕೃಷ್ಣದ್ವೈಪಾಯನರು ವ್ಯಾಸರಾಗುವರು. ಆಗ ಶ್ರುತಿಗಳಿಂದ ಸಹಿತ ಬ್ರಹ್ಮ ಲಕ್ಷಣಗಳಿಂದ ಯುಕ್ತ ವೇದಾಂತ ಶಾಸ್ತ್ರವನ್ನು ವರ್ಣಿಸುವೆನು ಎಂಬುದಾಗಿ ಹೇಳಿ ಶಿವನು ಅಂತರ್ಧಾನನಾದನು ಎಂಬುದಾಗಿ ನಂದೀಶ್ವರರು ಸನತ್ಕುಮಾರರಿಗೆ ಶಿವನ ಅವತಾರಗಳ ವರ್ಣನೆಯನ್ನು ಮಾಡುತ್ತಾರೆ. ನಮಸ್ಕಾರ. ಮತ್ತೆ ಇನ್ನಷ್ಟು ಶಿವನ ಚರಿತ್ರೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.